ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ನಿಮಗೆ ಮೊನ್ನೆಯಷ್ಟೇ ನನ್ನ ವಿಡಿಯೋದಲ್ಲಿ ಕನ್ನಂಗಾರ್ ಶೈಖುನಾ ಸಿರಾಜುದ್ದೀನ್ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಸೀಸ್ರವರ ದರ್ಗಾದ ಪರಿಚಯ ಕೂಡ ಮಾಡಿಸಿದ್ದೇನೆ. ಅದೇ ರೀತಿ ಅದೇ ಹೆಜಮಾಡಿಯಲ್ಲಿರುವ ಮತ್ತೊಂದು ದರ್ಗಾ, ಹೆಜಮಾಡಿಯಿಂದ ಕೇವಲ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿ ಕಡಲ ಕಿನಾರೆಯಲ್ಲಿರುವ ಸೈಯದ್ ಅರಬಿ ವಲಿಯುಲ್ಲಾಹ್ ಎಂಬ ಮಹಾತ್ಮರ ದರ್ಗಾದ ಒಂದು ಕಿರು ಪರಿಚಯವನ್ನು ನಿಮಗೆ ಇವತ್ತು ಮಾಡಿಸಲಿದ್ದೇನೆ. ಬನ್ನಿ ಸ್ನೇಹಿತರೆ, ಆ ದರ್ಗಾದ ಬಗ್ಗೆ ನಾವು ಸ್ವಲ್ಪ ತಿಳಿಯೋಣ.
ಒಂದು ಕಡೆ ರಾಜ್ಯ ರಾಜ್ಯಗಳ ಜೋಡಿಸುವ ರಾಷ್ಟ್ರೀಯ ಹೆದ್ದಾರಿ, ಮತ್ತೊಂದು ಕಡೆ ಅಲೆಗಳ ಅಬ್ಬರಕ್ಕೆ ಸುಂದರವಾಗಿ ಕಂಗೊಳಿಸುವ ಕಡಲ ಕಿನಾರೆ. ಇವೆಲ್ಲದರ ಮಧ್ಯೆ ಜೀವ ಪಣಕ್ಕಿಟ್ಟು ಕಡಲಿನಲ್ಲಿಯೇ ಮೀನುಗಾರಿಕೆ ನಡೆಸಿ ಜೀವನ ನಡೆಸುವ ಮೀನುಗಾರಿಕೆಗೆ ವರದಾನದಂತೆ ನಿರ್ಮಾಣವಾಗುತ್ತಿರುವ ಸುಸಜ್ಜಿತ ಮೀನುಗಾರಿಕಾ ಬಂದರು. ಒಟ್ಟಾರೆ ನೋಡುವುದಾದರೆ ಪ್ರಕೃತಿ ರಮಣೀಯವಾಗಿ ಕಂಗೊಳಿಸುವ ಸುಂದರ ಊರು ಹೆಜಮಾಡಿ. ಈ ಹೆಜಮಾಡಿ ಎಂಬ ಊರಿನಲ್ಲಿ ಸರ್ವಧರ್ಮದವರು ಗೌರವಿಸುವ ವಲಿಯ ಒಬ್ಬರ ಮಕ್ಬರವಿದೆ. ಶೇಖ್ ಸಿರಾಜುದ್ದೀನ್ ವಲಿ ಕದ್ದಸಲ್ಲಾಹು ಸಿರ್ರಹುಲ್ ಅಸೀಸ್ ರವರ ಮಕ್ಬರದ ಬಗ್ಗೆ ಹೆಚ್ಚಿನ ಜನರಿಗೆ ಅರಿವಿದ್ದರೂ ಹೆಜಮಾಡಿ ಪೇಟೆಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ Kodi ಎಂಬ ಕಡಲ ತಡಿಯ ನಾಡಿನಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಸೈಯದ್ ಅರಬಿ ವಲಿಯುಲ್ಲಾಹ್ ರಲಿಯಲ್ಲಾಹು ಅನ್ಹುರವರ ಮಕ್ಬರದ ಬಗ್ಗೆ ಹೆಚ್ಚಿನ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಹೌದು, Kodi ಎಂದರೆ ತುಳು ಅಥವಾ ಬ್ಯಾರಿ ಭಾಷೆಯಲ್ಲಿ ಕೊನೆ ಅಥವಾ ಮೂಲೆ ಎಂದರ್ಥವನ್ನು ಸೂಚಿಸುತ್ತದೆ. ಈ ಊರು ಕೂಡ ಒಂದು ಕಡೆ ಶಾಂಭವಿ ನದಿ, ಮತ್ತೊಂದು ಕಡೆ ಅರಬ್ಬಿ ಸಮುದ್ರ ಸುತ್ತುವರಿದ ಕಾರಣ ಒಂದು ಮೂಲೆಯಲ್ಲಿರುವ ರೀತಿ ಎಲ್ಲರಿಗೂ ಗೋಚರಿಸುವ ಕಾರಣ Kodi ಎಂಬ ಹೆಸರು ಬಂದಿರಬಹುದು. ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಸೈಯದ್ ಅರಬಿ ವಲಿಯುಲ್ಲಾಹ್ರವರ ಮಕ್ಬರದ ಸುತ್ತಮುತ್ತ ಮುಸ್ಲಿಮರ ಮನೆ ಬಹಳಷ್ಟು ವಿರಳವಾಗಿದೆ. ಈ ದರ್ಗಾಕ್ಕೆ ಮೇಲ್ಛಾವಣಿ ಇಲ್ಲದಿದ್ದರೂ ಇದು ಬಹಳಷ್ಟು ಪುರಾತನ ಕಾಲದ ದರ್ಗಾ ಎಂದು ನೋಡಿದ ಕೂಡಲೇ ಗೊತ್ತಾಗುತ್ತದೆ. ನಾನು ಈ ದರ್ಗಾಕ್ಕೆ ಸಂದರ್ಶನಕ್ಕೆ ಹೋದಾಗ ಎಡೆ ಬಿಡದೆ ಮಳೆ ಕೂಡ ಸುರಿಯುತ್ತಿತ್ತು. ಆದರೂ ಈ ದರ್ಗಾದಲ್ಲಿ ದಿನಂಪ್ರತಿ ಜಿಯಾರತ್ ಮಾಡಲು ಜನರು ಬರುತ್ತಾರೆ ಎಂಬುದನ್ನು ನೋಡುವಾಗಲೇ ಅರಿವಾಗುತ್ತಿತ್ತು. ಕರಾವಳಿ ಭಾಗದಲ್ಲಿ, ಅದರಲ್ಲಿಯೂ ಕಡಲಿನ ತೀರದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ವಲಿಯಿಗಳ ಹೆಸರು ಹೆಚ್ಚಾಗಿ ಅರಬಿ ವಲಿಯುಲ್ಲಾಹ್ ಎಂದೇ ಯಾಕಿರುತ್ತೆ ಅನ್ನೋ ಪ್ರಶ್ನೆ ಕೆಲವರ ಮನಸ್ಸಿನಲ್ಲಿ ಉದ್ಭವಿಸಬಹುದು. ಆದರೆ ಬಹಳ ಹಿಂದಿನ ಕಾಲದಿಂದಲೂ ಮಹಾತ್ಮರುಗಳು ದೀನಿ ಪ್ರಬೋಧನೆ ನಡೆಸಿ ಜನರನ್ನು ಸತ್ಯ ಪಥದತ್ತ ಆಹ್ವಾನಿಸುತ್ತಿದ್ದರು. ಅದರಲ್ಲಿಯೂ ಬಹುತೇಕ ವಲಿಯಿಗಳ ಹಿನ್ನೆಲೆಯ ಬಗ್ಗೆಯಾಗಲಿ ಅವರಿನ ಹೆಸರಿನ ಬಗ್ಗೆಯಾಗಲಿ ಯಾರೂ ಕೂಡ ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಪ್ರಮುಖವಾಗಿ ಅವರ ಗುಣ ಸ್ವಭಾವ, ಧಾರ್ಮಿಕ ಪಾಂಡಿತ್ಯದ ಬಗ್ಗೆಯಷ್ಟೇ ಜನರಿಗೆ ಗೊತ್ತಾಗುತ್ತಿತ್ತೇ ವಿನಃ ಅವರ ಹೆಸರಿನಲ್ಲಿ ಅಷ್ಟೇನೂ ಆಸಕ್ತಿ ಇರುತ್ತಿರಲಿಲ್ಲ. ಗುರುಗಳೇ ಅಥವಾ ತಂಗಲ್ ಎಂದಷ್ಟೇ ಗುರುತಿಸುತ್ತಿದ್ದರು. ಕಾಲಕ್ರಮೇಣ ಅವರ ಮರಣಾನಂತರ ಮಹಾತ್ಮರ ಮಕ್ಬರಗಳು ಯಾರಿಗೂ ಗೋಚರವಾಗದೆ ನಿಗೂಢವಾಗಿ ಉಳಿದಾಗ ಅಲ್ಲಿ ಒಬ್ಬರು ಮಹಾತ್ಮರು ಇದ್ದಾರೆ ಎಂದು ಆ ಊರಿನ ಸಜ್ಜನ ಅಥವಾ ನಂಬಿಕಸ್ಥ ವ್ಯಕ್ತಿಗಳಿಗೆ ಕನಸಿನ ಮೂಲಕ ತಿಳಿಯಪಡುತ್ತದೆ. ಇಂತಹ ಮಕ್ಬರಗಳಿಗೆ, ಅದರಲ್ಲೂ ಅರಬ್ಬಿ ಕಡಲಿನ ತೀರದಲ್ಲಿರುವ ದರ್ಗಾಗಳು ಅರಬಿ ವಲಿಯುಲ್ಲಾಹ್ ಎಂದೇ ಗುರುತಿಸಲ್ಪಟ್ಟು ಇಂದಿಗೂ ಅದೇ ಹೆಸರಿನಲ್ಲಿ ಗುರುತಿಸಲ್ಪಡುತ್ತದೆ. ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿವರಗಳು ಹಾಗೂ ಸೈಯದ್ ಅರಬಿ ವಲಿಯುಲ್ಲಾಹ್ ರಲಿಯಲ್ಲಾಹು ಅನ್ಹು ದರ್ಗಾ Kodi ಇಲ್ಲಿಯ ಪವಾಡಗಳನ್ನು ಸವಿಸ್ತಾರವಾಗಿ ತಿಳಿಸುವ ಕೆಲಸ ನಮ್ಮ ಚಾನೆಲ್ ಮಾಡಲಿದೆ. ಅಲ್ಲಾಹು ಅರಬಿ ವಲಿಯುಲ್ಲಾಹ್ರವರ ಹಕ್ ಜಾಹ್ ಬರ್ಕತ್ತಿನಿಂದ ನಮ್ಮೆಲ್ಲ ರೋಗಗಳನ್ನು ಪರಿಹರಿಸಲಿ, ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ ಎಂಬ ಪ್ರಾರ್ಥನೆಗಳೊಂದಿಗೆ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇವೆ.
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋಸ್ ಹೇಗಾಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಸೈಯದ್ ಅರಬಿ ವಲಿಯುಲ್ಲಾಹ್ ದರ್ಗಾ ಶರೀಫ್ ರಲಿಯಲ್ಲಾಹು ಅನ್ಹುರವರ ಚರಿತ್ರೆ ಬಗ್ಗೆ ಆಗಿರಲಿ ಅಥವಾ ಈ ಬಗ್ಗೆ ಸಂಪೂರ್ಣ ಪರಿಚಯವನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಮಾಡ್ತೇನೆ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಮುಂದೆ ಕೂಡ ಇಂತಹ ವಿಡಿಯೋಸ್ಗಳು ನಿಮಗೆ ಬರ್ತಾ ಇರ್ತದೆ. ಅದೇ ರೀತಿ ನೀವು ಕೂಡ ನೋಡಬಹುದು. ನಿಮಗೆ ಯಾವುದೆಲ್ಲ ದರ್ಗಾದ ಪರಿಚಯವಿದೆ ಆ ದರ್ಗಾವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅಲ್ಲಿಗೆ ಬಂದು ವಿಡಿಯೋಸ್ ಮಾಡ್ತೇನೆ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, bye bye.